ಕುಕನೂರ್ ಮಂದಿ ಯೂಟ್ಯೂಬ್ ಚಾನೆಲ್ ಯಶಸ್ಸನ್ನ ಕಾಣಲಿ, ಇನ್ನೂ ಉತ್ತುಂಗಕ್ಕೇರಿ ಒಳ್ಳೆಯ ಕಿರುಚಿತ್ರಗಳನ್ನು ಬಿಡುಗಡೆಗೊಳಿಸಲಿ ಎಂದು ಹೇಳಿದರು. ಅಧ್ಯಕ್ಷತೆಯನ್ನು ಡಾಕ್ಟರ್ ಕೆಬಿ ಬ್ಯಾಳಿ ವಹಿಸಿ ಮಾತನಾಡಿ, ಕುಕನೂರು ಪಟ್ಟಣದ ಕೀರ್ತಿ ಬೆಳಗುವಲ್ಲಿ ಶ್ರೀ ಜೋಡು ಮಾರುತೇಶ್ವರನ ಕೃಪಾ ಆಶೀರ್ವಾದ ಕುಕನೂರು ಮಂದಿ ಯೂಟ್ಯೂಬ್ ಕಾರ್ಯನಿರ್ವಹಿಸುತ್ತಿದ್ದು, ಉತ್ತಮ ಮಾದರಿ ಚಿತ್ರಗಳನ್ನು ನೀಡುವುದರ ಮೂಲಕ ಸಾರ್ವಜನಿಕ ವಲಯಗಳಲ್ಲಿ ಹೆಸರುವಾಸಿಯಾಗಲಿ ಎಂದು ಹೇಳಿದರು. ಸಾಯುತನ ಸಾಕ್ತಿನಿ ಬಾರೆ ಕಮಲಿ ಕಿರುಚಿತ್ರದ ನಾಯಕಿ ಗೀತಾ ಅಂಚಿ ಮಾತನಾಡಿ, ಈ ಕಿರುಚಿತ್ರದಲ್ಲಿ ನಟಿಸುವುದಲ್ಲದೆ ನನ್ನ ಸ್ವತಃ ಯೂಟ್ಯೂಬ್ ಚಾನೆಲ್ ಗೀತಾ ಅಂಚಿ ಎಂಬ ಚಾನೆಲ್ನಲ್ಲೇ ಮೌನ ಮಲ್ಲಿಗೆ ಕಿರುಚಿತ್ರ ಬಿಡುಗಡೆಗೊಳಿಸಿದ್ದೇನೆ. ಎಲ್ಲರೂ ಕಿರುಚಿತ್ರ ವೀಕ್ಷಿಸುವ ಮೂಲಕ ಕಲೆಗಳನ್ನು ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ಹೇಳಿದರು. ಉಪಸ್ಥಿತಿಯನ್ನು ಶ್ರೀ ವೇದಮೂರ್ತಿ ಸಿದ್ದಲಿಂಗಯ್ಯ ಹಿರೇಮಠ ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಅನಿಲ್ ಆಚಾರ್ ಉದ್ಯಮಿಗಳು ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ರಾಜಸಾಬ್ ಕಲ್ಲೂರ್ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಹನುಮಂತ ಬಂಗಿ ಪೊಲೀಸ್ ಇಲಾಖೆ ಶರಣಪ್ಪ ಮಧುರಿ, ರಫಿ ಸಾಬ್ ಹಿರಿಯಾಳ, ವೀರನಗೌಡ ಉಮಚಗಿ ಶಿಕ್ಷಕರು, ಪಟ್ಟಣ ಪಂಚಾಯತ್ ಸದಸ್ಯರಾದ ಸಾದಿಕ್ ಕಾಜಿ, ಬಾಲರಾಜ್ ಗಾಳಿ ಮತ್ತು ಚಂದ್ರಯ್ಯ ವಸ್ತ್ರದ ಶಂಕರಪ್ಪ ಬಳ್ಳಾರಿ, ಕಥಾ ನಿರ್ದೇಶಕರಾದ ಟಿಎಸ್ ಹೂಗಾರ್, ಕವಿಗಳು ಮಲ್ಲಯ್ಯ ಮುಳಗುಂದ ಮಠ, ನಾಗರಾಜ ನರಹಟ್ಟಿ, ಕುಕನೂರ್ ಮಂದಿ ಯೂಟ್ಯೂಬ್ ಚಾನಲಿನ ದತ್ತುರಾವ್ ಬೆಲ್ಲಕರ್, ವೀರೇಶ್ ಪೂಜಾರ, ಇನ್ನೂ ಅನೇಕ ಗಣ್ಯರು, ಮುಖಂಡರು ಹಾಗೂ ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಅದೇ ರೀತಿ ಶರಣಪ್ಪ ಮದನಿ ಇವರಿಗೆ, ನಿರ್ದೇಶಕರು ಟಿ ಎಸ್ ಹೂಗಾರ್ ಇವರಿಗೆ, ಶಿವಪ್ಪ ಇವರಿಗೆ ಮಂಜು.
ಮುದ್ದು ಮಕ್ಕಳೇ, ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಚೆನ್ನಾಗಿ ಆಯೋಜನೆ ಮಾಡಿದ್ದೀರಿ. ಆದರೆ ಸ್ವಲ್ಪ ತಮಗೆ ವರ್ಣನ ಅವಕೃಪೆ ಆಗ್ತಾ ಇದೆ. ಆದರೆ ಅದರಲ್ಲಿ ಇದ್ದಿದ್ದರಲ್ಲಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಾ. ಇದೊಂದು ಈ ಒಂದು ಹೊಸದಾಗಿ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಆ, ಆದಂಥ ಒಂದು ಅನುಕೂಲತೆಯನ್ನು ನಮ್ಮ ಗ್ರಾಮೀಣ ಭಾಗದಲ್ಲಿರುವಂಥ ಕಲಾವಿದರಿರ್ಬೋದು, ಆ, ನಿರ್ದೇಶಕರಿರ್ಬೋದು, ಇಂಥವ್ರಿಗೆಲ್ಲ ಒಂದು ರೀತಿ ಪ್ರೋತ್ಸಾಹ ಕೊಡಲಿಕ್ಕೆ ಈ ಯೂಟ್ಯೂಬ್ ಅನ್ನುವಂಥ ಒಂದು ಚಾನಲ್ ಬಹಳ ಒಳ್ಳೆಯ ಒಂದು ಆ, ಬಳಕೆ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಇದನ್ನ ಒಂದು ಈ ಒಂದು ನಿರ್ದೇಶಕರಿಗೆ ಹೇಳುವಂಥದ್ದು ಒಂದೇ ಒಂದು ನನ್ನ ವಿನಂತಿ ಏನು ಅಂತಂದ್ರೆ, ಸಮಾಜಕ್ಕೆ ಒಳ್ಳೆಯ ವಿಷಯಗಳನ್ನ ಕೊಡುವಂಥದ್ದನ್ನ ತಮ್ಮ ಯೂಟ್ಯೂಬಿನ ಒಂದು ಮುಖ್ಯ ಉದ್ದೇಶವಾಗಿಟ್ಕೊಳ್ರಿ. ಯಾಕಂದ್ರೆ ಕೇವಲ ಪ್ರಚಾರಕ್ಕೋಸ್ಕರ ಮಾಡೋದ್ರಿಂದ ನೀವು ಅದರಲ್ಲಿ ಬೆಳೆಯುವಂಥ ಸಾಧ್ಯತೆಗಳು ಕಡಿಮೆ. ಆದರೆ ಸಮಾಜಕ್ಕೆ ಬೇಕಾಗಿರುವಂಥ ಯಾವುದು ಒಳ್ಳೆಯ ಅಂಶಗಳು, ಅದು ವಿದ್ಯಾರ್ಥಿಗಳಿಗಿರ್ಬೋದು, ಸಮಾಜಕ್ಕಿರ್ಬೋದು, ಅಂಥ ವಿಷಯಗಳನ್ನ ಇಟ್ಕೊಂಡು ನೀವು ಅದರಲ್ಲಿ ಸಾಧನೆಯನ್ನು ಮಾಡಿದರೆ, ನಾನು ನೋಡಿದ ಹಾಗೆ ಈ ಅದರಲ್ಲಿ ವಿದ್ಯಾವಂತನೇ ಆಗಿರ್ಬೇಕನ್ನುವಂಥದ್ದಿಲ್ಲ. ಡಾಕ್ಟರ್ ಬ್ರೋ ಅನ್ನುವಂಥ ಒಬ್ಬ ಯೂಟ್ಯೂಬರ್, ಅವನಿಗೆ ವಿದ್ಯಾಭ್ಯಾಸ ಹತ್ತಲಿಲ್ಲ, ಆದರೆ ಅವನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿರುವಂಥ ಜನಜೀವನ, ಆಹಾರದ ಕ್ರಮ, ಇಂಥವೆಲ್ಲ ಒಂದು ವಿಷಯಗಳನ್ನ ದೇಶಕ್ಕೆ ಒದಗಿಸುವಂಥ ಕೆಲಸ ಮಾಡ್ತಿದ್ದೀನಿ. ಅದರಲ್ಲಿ ಮತ್ತೆ ಮೀಡಿಯಾ ಮಾಸ್ಟರ್ ಅಂತಂದು ಒಬ್ರು ಇದ್ದಾರೆ. ಹಾಗೆ ಮತ್ತೆ ಕಲಾ ಮಾಧ್ಯಮ ಅಂತ ಒಂದಿದೆ.
ಹಮ್ಮಿಕೊಂಡಿರೋದು ಇನ್ನೂ ಸಂತೋಷದ ವಿಷಯ. ಈ ಚಿತ್ ಕಿರುಚಿತ್ರ ಈ ಕಿರುಚಿತ್ರದ ಒಂದು ಕಾರ್ಯಕ್ರಮ ಇವತ್ತೇನಿದೆ ಸಂತೋಷ ಕೊಡ್ತಕ್ಕಂಥದ್ದು. ಈ ಭಾಗ ಕುಕನೂರು ಏನೈತಲ್ಲ, ಇಂಥ ಇಂಥ ಸಾಂಸ್ಕೃತಿಕ ರಂಗಭೂಮಿ ಕಲಾವಿದರ ಸಲುವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಆ, ತೊಂದರೆ ಆಗ್ತಾ ಇದೆ. ಆದ ಕಾರಣ ಇಂಥ ಕಲಾವಿದರು ಬೆಳೆಸ್ತಕ್ಕಂಥ ಕುಕನೂರು ಮುಂದುವರೆದಿದೆ. ರೆಹಮಾನಮ್ಮಲಿಂದ ಹಿಡಿದು ಮಟ್ಟಿ ಸಂಗನ ಬಸಪ್ಪಲಿಂದ ಹಿಡಿದು ಇಲ್ಲಿಯವರೆಗೆ ಕುಕನೂರು ಈಗ ನಮ್ಮ ಆ, ವೀರೇಶ, ದತ್ತಾತ್ರೇಯ ಇವರೆಲ್ಲ ಗೀತ ಇವರೆಲ್ಲ ಬೆಳಿಲಿಕ್ಕೆ ಬೆಳೀಲಿ ಇನ್ನು ಕರೆ ಅಂತಂದ್ರ ಆ, ಆ, ಇದು ಎಲ್ಲ ಇದ್ರ ಪರಿಣಾಮ ಇವು ನಮ್ಮ ಕುಕ್ನೂರಿಗೆ ಆಗ್ತಾ ಇದೆ, ಬೆಳಿಬೇಕು. ಇಲ್ಲಿ ಸಂಗೀತ ಗ- ಗಂಗವ್ವ ಗಂಗಮ್ಮ ಕೊಪ್ಪಳದ ಗಂಗಮ್ಮ ಹಾಡೋರು. ಇಲ್ಲಿ ಗ- ಯಲಬುರ್ಗದಾಗ ಒಬ್ಬ ಸಣ್ಣವದ ಹುಡುಗ, ಅವರಪ್ಪ ಕಿರಾಣಿ ಅಂಗಡಿ ಅವನು ಹಾಡ್ತಾನ. ಆಮೇಲೆ ಇಲ್ಲಿಯವರು ಕೂಡ ಇವರು ಬೆಳಿಬೇಕು ಕರೆ ಅಂತಂದ್ರ ಬೆಳೆದು ಸ್ಟೇಟ್ದವರೆಗೆ ಹೋದ್ನಂತಂದ್ರ ಇನ್ನೂ ಕೂಡ ಈ ಕಿರುಚಿತ್ರ ಬೆಳೀಲಿಕ್ಕೆ ಸಾಧ್ಯ ಐತೆ. ಈ ಕಿರುಚಿತ್ರಗಳು ಯಾವಾಗಲೂ ದೊಡ್ಡ ಚಿತ್ರಗಳಿಗೆ ಆಶ್ರಯ ಆಗ್ತಾವು. ಆದ ಕಾರಣ ಈ ಕಿರುಚಿತ್ರಗಳು ದೊಡ್ಡ ಚಿತ್ರಗಳಾಗಬೇಕು. ಕಿರುಚಿತ್ರದಲ್ಲಿ ಪಾತ್ರ ಮಾಡಿದಂಥವ್ರು, ಅಭಿನಯಿಸಿದಂಥವ್ರು ದೊಡ್ಡವರಾಗಬೇಕು. ಅಂದಾಗ ಮಾತ್ರ ಈ ಕಿರುಚಿತ್ರಗಳು ಸಾರ್ಥಕ ಆಗ್ತಾವು. ಯಾವುದಾದ್ರೂ ಕೂಡ ಈ ಚಿತ್ರಗಳು ಇವತ್ತು ಸೀರಿಯಲ್ ಅವೆಲ್ಲ ನೋಡಿ ನೋಡ್ತಾನೆ ಇದ್ರೆ ಎಲ್ಲದನ್ನು ನಾವು ಮರಿತೀವಿ. ಯಾವುದು ಅತಿ ಆಗಬಾರ್ದು. ಅತಿ ಆತಪ್ಪ ಅಂತಂದ್ರ ಈಗ ಮಕ್ಕಳು ಇದನ್ನ ನೋಡ್ತಾವು. ಆ ಮಕ್ಕಳ ಮಕ್ಳ ಕೈಯಾಗ ಫೋನ್ ಕೊಟ್ರ ಅಂತಂದ್ರ ಏನೂ ಮಾಡೋದಿಲ್ಲ. ಇವತ್ ನಾಳೆ ಆ, ಮೊನ್ನೆ ಏನು ಲೇಖನ ಬರ್ದ.
ಅಪ್ಪಾಜಿ, ಇವ್ರ್ ನೋಡು, ಗುಂದೇಶ್ವರ ಜಾತ್ರೆಗಂತ ನಮ್ಮನ್ನ ಕರೆಸಿ ಮಗಳನ್ನ ಹಿಂಗ್ ನಿಂದ್ರಿಸ್ಬಿಟ್ಟಾರ ಮಳ್ಯಾಗ. ಸರಿ ಅನ್ಸುತ್ತೇನ್ರ ನಿಮ್ಗ? ಹೌದಲ್ಲ ಅಪ್ಪಾಜಿ? ಹಾಗಾಗಿ ನಮ್ಮ ಅಪ್ಪಾಜಿ ಎಲ್ಲಾ ರೀತಿಯಿಂದ ಸೆಟ್ರು, ನಮ್ ತಂದೆಯವರು ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡಿದ್ರು. ಒಳ್ಳೆ ವರ ಹುಡುಕ್ತೀನಂತ ವರನು ಹುಡುಕೊಟ್ರು, ಒಳ್ಳೆ ಮದ್ವಿನೂ ಮಾಡಿದ್ರು. ಆ ಮದ್ವಿ ಯಾರ್ ಜೊತೆ ಮಾಡೀವಿ ಅಂತ ಹೇಳಿ ಈ ಭಾಗ ಎರಡರೊಳಗ.